ಸ್ವಲ್ಪ ಮುಸ್ತಾಫ್ ಹೇಳಪ್ಪ ಕ್ಯಾಮ್ರಾ ಸ್ವಾಮಿಗಳ ಹುಷಾರ್ದಾಗಿರು.
ಮುಸ್ತಾಫ್ ಮುಸ್ತಾಫ್ ಹೇಳಲಿಕ್ಕಂದ್ರೆ ಮುಸ್ತಾಫ್ ಕ್ಯಾಮ್ರಾದ ಮ್ಯಾಗಿಂದ ಕಂಠ ಮುರಿತಾರ ಅವ್ರು.
ಈ ಒಂದು ಪಂದ್ಯಾವಳಿಯ ವೀಕ್ಷಕ ವಿವರಣೆಗಾರರು ರವಿ ಮೇಕಳೆಯವರು ಆತ್ಮೀಯರಿಗೆ ನಿನ್ನೆ ದಿನದಿಂದ ಇಂದಿನವರೆಗೂ ಅತ್ಯುತ್ತಮವಾದಂತಹ ವೀಕ್ಷಕ ವಿವರಣೆಯನ್ನು ನೀಡ್ತಾ ಇದ್ದಾರೆ.
ಸರ ರಾಯ್ಬಾಗ್
ಅವರಿಗೆ ನಮ್ಮ ಉದಗಟ್ಟಿ ಗ್ರಾಮದ ಗುರು ಹಿರಿಯರು ಹಾಗೂ ಮಹಾದೇವನ ಗೋಡೆಯರ್ ಅಭಿಮಾನಿ ಬಳಗದ ವತಿಯಿಂದ ತುಂಬ ಹೃದಯದ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
Thank you. ಜಿಂಕೆ ಮತ್ತೆ ಒಂದು ಅಂಕದ ಸಂಪಾದನೆ ಮಧ್ಯೆ ವಾಪಸ್ ಆಗಿದ್ದಾರೆ. ಮತ್ತೆ ಹತ್ತನೇ ನಂಬರ್ ಆಟಗಾರ ಲಕ್ಷ್ಮೀ ದೇವಿ ಮೇಲ್ಮನಟ್ಟಿ ತಂಡದ ಆಟಗಾರ ಬಡ ಸ್ಥಾನ ಆಗಿದೆ. ವೇಗದ ದಾಳಿ ಮಾಡಿ ಬರ್ತಾ ಇದೆ. ಕಾದಡಬ ಸಂದರ್ಭ ಪ್ರಥಮ ಸೆಮಿಫೈನಲ್ ಪಂದ್ಯ ಎಲ್ಲಿ ಗೆದ್ದ ತಂಡ ನೇರ ಫೈನಲ್ಗೆ ಲಗ್ಗೆ ಇಡ್ತದೆ. ಫೈನಲ್ಗೆ ಹೋಗುವಂತ ತಂಡ ಯಾವುದು ಅಂತ ಕಾದಡಬ ಸಂದರ್ಭ ಈಗಾಗಲೇ ನಮ್ಮೊಂದಿಗೆ ನಡುವ ಹೃದಯದ ಮಾಲೆಯರ ಕೊರಳಿಗೆ ಅಂತ second semi final Mahalakshmi Nidagundi versus Markand Nagar Markand Nagar ಎರಡನೇ ಸೆಮಿ ಫೈನಲ್ ಪಂದ್ಯಕ್ಕಾಗಿ ಈಗಾಗಲೇ ಕರೆಕೊಡ್ತಾ ಇದ್ವಿ. ಮಹಾಲಕ್ಷ್ಮಿ ನಿಡಗುಂದಿ ವರ್ಸಸ್ ಮಾರ್ಕಂಡೇಯ ನಗರ್. ಇದು ನಿಮಗೆ ಅಂತಿಮ ಕರೆ ಕೊಡ್ತಾ ಇದ್ವಿ. ಆದ್ಮೇಲೆ ಮುಂದಿನ ಪಂದ್ಯಕ್ಕಾಗಿ ಆದಷ್ಟು ಬೇಗನೆ ಅಂಕಣಕ್ಕೆ ಆಗಬೇಕು. ಈ ಬಾರಿ ಎತ್ತರ ನಿಲುವಿನ ಆಟಗಾರ ಮತ್ತೆ ದಾಳಿ ಭಾಗದಲ್ಲಿ ಮೇಲ್ಮಟ್ಟಿ ತಂಡದ ಆಟಗಾರ ಬೋನಸ್ ಅಂಕದ ಜೊತೆಗೆ ವಾಪಸ್ ಆಗ್ತಾ ಇದ್ದಾನೆ ಸರ್ ಸ್ಕೋರಳಿ. ಎತ್ತ ಬಂದು ದಾಳಿ ಉದಯ, ಉದಯನ ದಾಳಿ ಉದಯೋನ್ಮುಖ ಆಗ್ತಾ ಇದೆ. ಉದ್ದಮ ದೇವಿ ಉದ್ಗಟ್ಟಿಯ ಆಟಗಾರ.
ಹಲೋ, ಈ ಒಂದು ಪಂದ್ಯಾವಳಿಗೆ ಧ್ವನಿವರ್ಧಕವನ್ನ ಅತ್ಯುತ್ತಮವಾಗಿ ನೀಡಿದಂತ ಆತ್ಮೀಯರು ಜೋಡಟಿಯ ಸೌಂಡ್ ಸಿಸ್ಟಮ್ನವರಿಗೂ ಕೂಡ ನಮ್ಮ ಉದಗಟ್ಟಿ ಗ್ರಾಮದ ಗುರು ಹಿರಿಯರು ಹಾಗೂ ಮಹಾದೇವನ ಗೋಡೆಯರ್ ಅಭಿಮಾನಿ ಬಳಗದ ವತಿಯಿಂದ ಅವರಿಗೂ ಕೂಡ ನಾವು ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ.
ಮತ್ತೆ
ಉತ್ತಮವಾಗಿ ಯಾವುದೇ ತೊಂದರೆ ಇಲ್ಲದೆ ಈ ಧ್ವನಿವರ್ಧಕಕ್ಕೂ ಪ್ರಾರಂಭಗೊಳ್ಳಿಕ್ಕೆ ಯಾವುದೇ ಅಡೆತಡೆ ಆಗದೆ ಪಂದ್ಯಾವಳಿಗೆ ಸಹಾಯ ಸಹಾಯಕವಾಗಿ ಜನರೇಟರ್ ಹಾಗೂ ಸ್ಟೇಜನ್ನು ನೀಡಿದಂತಹ ಹುಸೇನ್ ಪೆಂಡಾಲ್ ಸಿಸ್ಟಮ್ ಸಂಗನಕೇರಿಯವರು ಕೂಡ ನೀಡಿದ್ದಾರೆ. ಅವರಿಗೂ ಕೂಡ ನಮ್ಮ ಉದಗಟ್ಟಿ ಗ್ರಾಮದ ಗುರು ಹಿರಿಯರು ಹಾಗೂ ಮಾದೇವನ ಗೋಡೆಯರ್ ಅಭಿಮಾನಿ ಬಳಗದ ವತಿಯಿಂದ ತುಂಬ ಹೃದಯದ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಎಸ್, ಮೂರು ದಿನಗಳ ಕಾಲ ಸತತವಾಗಿ ಜೋರಟ್ಟಿಯಿಂದ
ಮೂರು ಮೂರು ಸಮಬಲದ ಹೋರಾಟ.
ಅತಿ ಉತ್ತಮವಾದ ಸೌಂಡ್ ಸಿಸ್ಟಮ್ ಅನ್ನು ಅಳವಡಿಸಿಕೊಂಡಂತ ನಮ್ಮ ಮಾಂತೇಶನವರು ಕೂಡ ನಿನ್ನೆ
ಊರ ಹೆಸರು ಹೇಳ್ರಿ,
ಜೋರಟ್ಟಿ.
ಅದನ್ನ ಹೇಳೋಣ, ಅವರು ಪ್ರಚಾರ ಆಗೋದು ಪಾಪ.
ಹೌದ್ರಿ, ಅವ್ರ ಹೆಸರು ಅವ್ರ ಕಾಂಟ್ಯಾಕ್ಟ್ ನಂಬರ್ ಎಲ್ಲಾನ ಪ್ರಚಾರ ಮಾಡ್ತೀವ್ರಿ ನಾವೀಗ. ಜೋರಟ್ಟಿಯ ಧ್ವನಿ ವರ್ತಕ ಆಗಿರ್ತಕ್ಕಂಥ ಮಾಂತೇಶನವರ ಸೌಂಡ್ ಸಿಸ್ಟಮ್ ಮೂರು ದಿನಗಳ ಕಾಲ ಸತತವಾಗಿ ಸುಕ್ಷೇತ್ರ ಉತ್ತಮ ದೇವಿ ಉದ್ಗಟ್ಟಿಯ ಗ್ರಾಮದಲ್ಲಿ ಹೆಸರುವಾಸಿಯಾದಂತಹ ಸೌಂಡ್ ಸಿಸ್ಟಮ್ ಕೂಡ ಕೂಡ ಬಹಳ ಸುಂದರವಾಗಿ ಆಪರೇಟಿಂಗ್ ಕೂಡ ಇದೆ. ಸುಂದರವಾದ ಸೌಂಡ್ ಕೂಡ ಬರ್ತಾ ಇದೆ. ಎಲ್ಲೂ ಅಡೆತಡೆ ಇಲ್ಲದಂತೆ ಸೌಂಡ್ ಸಿಸ್ಟಮ್ ಕೂಡ ಕೂಡ ಆ ಸೌಂಡ್ ಸಿಸ್ಟಮ್ ಅಳವಡಿಸಿಕೊಂಡಿರ್ತಕ್ಕಂಥ ನಮ್ಮ ಎಲ್ಲ ಆತ್ಮೀಯರಿಗೆ ಕೂಡ ಧನ್ಯವಾದಗಳು ಹೇಳ್ತಾ ಇದ್ದಾರೆ.
ಒಂದು ಅಂಕ.
ಅದರ ಜೊತೆಗೆ ಆಪರೇಟಿಂಗ್ ಆಗಿ ಕಾರ್ಯನಿರ್ವಹಿಸ್ತಕ್ಕಂಥ ಮಾತೇಶನ್ ಅವರು ಕೂಡ ಅವರಿಗೆ ಕೂಡ ಧನ್ಯವಾದ ಹೇಳ್ತಾ ಇದ್ದೀವಿ ನಮ್ಮ ಸುಕ್ಷೇತ್ರ ಉದ್ಗಟ್ಟಿ ತಂಡದ ಪರವಾಗಿ ಹಾಗೂ ವೈಯಕ್ತಿಕ ಪರವಾಗಿ ಹಾಗೂ ಶ್ರೀ ಮಹಾದೇವನ ಗೋಡೇರವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಮೂರು ದಿನಗಳ ಕಾಲ ನಮ್ಮ ಸೌಂಡ್ ಸಿಸ್ಟಮ್ ಅನ್ನು ಅಳವಡಿಸಿದ್ರ ನಿಮಗೂ ಕೂಡ ಅವರ ಪರವಾಗಿ ಧನ್ಯವಾದ ಹೇಳ್ತಾ ಇದ್ದೀವಿ. Thank you, thank you so much. ಸ್ಕೋರಳಿ ನಾಲ್ಕು ಐದರಲ್ಲಿ ಪಂದ್ಯ ಆಗ್ತಾ ಇದೆ. ಮೇಲ್ಮಟ್ಟಿ ಪರವಾಗಿ ಒಂದು ಅಂಕದ ಹಿನ್ನಡೆ ಕಾಯ್ಕೊಳ್ತದೆ ಉದ್ದಮಾದೇವಿ ಉದ್ಗಟ್ಟಿ ತಂಡ. ಒಂದು ಅಂಕದ ಮುನ್ನಡೆ ಮೇಲ್ಮನಟ್ಟಿ. ಅದರ ಜೊತೆಗೆ ಮುಂದಿನ ಎರಡನೇ ಸೆಮಿಫೈನಲ್ ಪಂದ್ಯಕ್ಕೆ ಕರೆಕೊಡ್ತಾ ಇದ್ವಿ Mahalakshmi Nidagundi versus Markandi Nagar. Last and final call. Shiva Shiva ಅವರು ಈಗ ಟ್ಯಾಕಲ್ ಆಗ್ತಾ ಇದ್ರೆ ಒಳ್ಳೆಯ ಹೊಡೆತ ಬರ್ತಾ ಇದೆ ಉತ್ತಮಾದೇವಿ ಉದ್ಗಟ್ಟಿ ತಂಡಕ್ಕೆ.
ಸ್ಕೋರ್
ಈಗಾಗಲೇ ಉತ್ತಮ ದೇವಿಯ ಉದ್ಗಟ್ಟಿ ಎರಡು ತಾವರೆ ಕೂಡ ಅಂಕಣದ ಆಚೆಗದ ಸ್ಟ್ರಾಲ್ಗಿ ಸ್ಟಾರ್ ಕೆಂಚ ಅವರ ಕೂಡ ಅಂಕಣದ ಹೊರಭಾಗದಲ್ಲಿ, ಶಿವ ಅವರು ಕೂಡ ಅಂಕಣದ ಹೊರಭಾಗದಲ್ಲಿ.
ಆರು ನಾಲ್ಕು.
ಸಂಕಟದಲ್ಲಿ ಸಿಕ್ಕಾಕೊಂಡಿದೆ. ಸಂಕಟ ಬಂದಾಗ ವೆಂಕಟರಮಣ ಎಂದಂತೆ ಉತ್ತಮ ದೇವಿ ಉದ್ಗಟ್ಟಿ ತಂಡ. ಅದರ ಜೊತೆಗೆ ಮಧ್ಯಂತರ ಅವಧಿಯ ಮುಕ್ತಾಯ ಆಗ್ತಾ ದ್ವಿತೀಯಾರ್ಧದ ನಂತರ ಪಂದ್ಯ ಆರಂಭ. ಸುಡು ಬಿಸಿಲಿನಲ್ಲಿ ಸುಡುವಂತ ಕಬಡ್ಡಿ ಪಂದ್ಯ ನೆರಬರ್ತಾ ಇದೆ.
ಒಂಟೆ ಒಂಟೆ ಸಲಗ. ಎಷ್ಟು ನಿಧಾನಗತಿಯಲ್ಲಿ ಪಂದ್ಯ ಆರಂಭ ಆಗ್ತಾ ಇದೆ. ಮತ್ತೆ ಸ್ಟೈಲಿಶ್ ಸ್ಟಾರ್ ಎಂಟನೇ ನಂಬರ್ ಆಟಗಾರ ದಾಳಿ ಭಾಗದಲ್ಲಿ ಬೋನಸ್ ಆನ್ ಆಗಿದೆ. ಮ್ಯಾಟು ಸ್ವಲ್ಪ ಬೆಂಕಿ ತರ ಸುಡ್ತಾ ಇರ್ಬೇಕಲ್ಲ, ರಾತ್ರಿ ಜಾರ್ತಾವ, ಈಗ ಹಗಲಿ ಸುಡ್ತಾವ ಹಂಗಲ್ಲ. ಮತ್ತ ಹತ್ತು ಸಾವಿರ ಅಂದ್ರೆ ಹಂಗ ಬರ್ತಾವನೆ, ಆಡ್ದಾಗ ಬರವಲ್ಲ ಹತ್ತು ಸಾವಿರ. ನೀರ್ ಗೊಂಜಿ ಆಡ್ತಾರನ
Sir third raid.
ಸುಡ್ದ.
ರವಿ ನೀರ್ ಹೊಡೆದು ಸುಣ್ಣ ಹಾಕಿಸು.
ಹೌದ್ರಿ ಸರ್, ನೀರ್ ಹೊಡೆದ್ ಸುಣ್ಣ ಹಾಕೊಂಡ್ರೆ ಎಂತ ದಾಳಿ ಆಗಿತ್ತು, ಆದ್ರೆ ವಿಫಲ ಆಗ್ತಾ ಇದೆ.
ಏ
ಈ ಕಡೆ ಕೂಡ do or die super tackle ಆಗಿದೆ. ಆ ಕಡೆ ಕೂಡ do or die ಒತ್ತಡ ಇದೆ, ಮಿಸ್ಟೇಕ್ ಆಗ್ತಾ ಇದೆ. ಕೊನೆ ಐದು ನಿಮಿಷ, ಲಾಸ್ಟ್ ಫೈವ್ ಮಿನಿಟ್ಸ್ ಗೋ. ಐದೇ ಐದು ನಿಮಿಷದ ಕಾಲಾವಕಾಶ ಮಾತ್ರ ಎರಡು ತಂಡಗಳಿಗೆ ಕೂಡ.
Sir side.
Bonus ನೋಡುವ ಏನ್ ಆಗಿದೆ ಅಂತ. ಹೋಗ್ಲಿ ಬೋನಸ್ ಹೋಗ್ಲಿ ಅಂತ ಆದ್ರ, ಆದ್ರೆ ಲೋನ್ ಅಂಕ ಬರುತ್ತಲ್ಲ ಇಲ್ಲಿ, ಅದು ಇಂಪಾರ್ಟೆಂಟ್. ನೋಡುವ ಏನಾಗುತ್ತೆ ಅಂತ ಎರಡು ಜನ ಆಟಗಾರರ. ಇಲ್ಲಿ ಒಳ್ಳೆಯ ವಿಷಯ ಕಾಣ್ತಾ ಇದೆ. Point point sir point. Shiva ದಾಳಿ ಪಕ್ಕದಲ್ಲಿ ಮತ್ತೆ ಶಿವ ಅವರು ಹನ್ನೆರಡು ಐದರಲ್ಲಿ ಪಂದ್ಯ ಇದೆ. ಈ ಬಾರಿ ಮತ್ತೆ ಮಿಸ್ಟೇಕ್ ಆಗ್ತಾ ಇದೆ. ಶಿವ ಅವರು ಆ ಕಡೆಯಿಂದ ಹೊರಗಡೆ ಹೋಗ್ತಾ ಇದ್ರೆ ಬಹಳ ಚೆನ್ನಾಗಿ ಶವದ ದಾಳಿ ಬರ್ತಾ ಇದೆ, ಆದ್ರೆ ವಿಫಲ ಆಗ್ತಾ ಇದೆ. ಗಡಿಬಿಡಿ ಆಗ್ಬಾರ್ದ, ಎಲ್ಲ ಗಡಿಗೆ ಹೊಡೆದ ಯಾಮಲ್ಲ ಗಂಗವಾಗಿದ.
ತಮ್ಮ ಹೇಳುವಂಗ ಬಾ, ಸ್ವಲ್ಪ ಅನ್ನ ಹೊಡಿ ಮಾಡತ್ತ.
ನಿಧಾನಗತಿಯಾಗಿ ಪಂದ್ಯವನ್ನ ನಿಭಾಯಿಸ್ಕೊಂಡು ಹೋಗ್ಬೇಕು.
ಹಾ
ಆ ಕಡೆ ಟೀಮ್ ನಿಮ್ದು ಏನದ?
ಹಾ ಅಣ್ಣ.
ಅದ ಗಡ್ಬಡಿಸದ ಪಾಪ ಅನ್ನ ಹೊಡಿಯೋ ಮಟ್ಟ ತಡಿ ಅಂದಿದ. ಸರ್ ಈಜಿ ಪಾಯಿಂಟ್ಲ ಒಯ್ಯತನ ಗಪ್ ಗುಂಡ್ರುವರ.
Sir bonus.
ಉದಯ್ ಉದಯ ಮುಖ ಆಟಗಾರ ಮತ್ತೆ ಉದಯ್ ಅವರ ದಾಳಿ ಮೂಡಿ ಬರ್ತಾ ಇದೆ. ಎಂತ ಹೊಡೆತ ಬರ್ತಾ ಇದೆ ಮತ್ತೆ. Three minutes last three minutes go. Both captains ಕೊನೆ ಮೂರು ನಿಮಿಷ.
ಹದಿನಾಲ್ಕು ಐದು ಮೇಲ್ಮಟ್ಟಿ ಪರವಾಗಿ. ಎರಡು ಅತ್ಯುತ್ತಮವಾಗಿ ಪಂದ್ಯವನ್ನ ಆಡ್ತಾ ಇದ್ದಾರೆ ಎರಡು ತಂಡಗಳು. ಉದಗಟ್ಟಿ ತಂಡ ಮೂರ್ತಿ ಚಿಕ್ಕದು, ಆದರೆ ಕೀರ್ತಿ ದೊಡ್ಡದೆಂಬಂತೆ ಪಂದ್ಯವನ್ನ ಬಲಿಷ್ಠ ತಂಡದ ಜೊತೆಗೆ ತಾವೇನು ಕಡಿಮೆ ಅಲ್ಲ ಅಂತ ಹೇಳಿ ಪಂದ್ಯವನ್ನ ಸಾಗಿಸ್ತಾ ಇದ್ದಾರೆ. ಇಲ್ಲ ಇಲ್ಲ,
Second
time out time out time out ತೋರ್ sir, official time. Third raid do or die Ravi.
third do or die. ವೇಗದ ದಾಳಿಗಾರ ಮಧ್ಯೆ ಮಾಡುವಿಲ್ಲವೇ ಮಡಿ ದಾಳಿ ಮುಖದಲ್ಲಿ
ಮತ್ತೆ ಮಿಸ್ಟೇಕ್ ಉದಗಟ್ಟಿ ತಂಡದಲ್ಲಿ, ಹೊಂದಾಣಿಕೆ ಕೊರತೆ ಅಂತ ಹೇಳ್ಬೋದು.
ಸಿಟ್ಟು ಬಾತಾ ಮೇಲೆ ತೋರಿಸ್ಬಾರ್ದು.
ರವಿ ಮೈಕ್ ಕೊಡ್ಬೇಡ ಅವ್ರ ಕೈಯಾಗ,
ಬ್ಯಾಡ ಅಂದ್ರಿ
ಬ್ಯಾಟ್ ಸರಿ ಇಲ್ಲ, ತಿಂದ ಬಿಡ್ತಾನ ಮೈಕ್.
ಒಳಗೆ ನುಗ್ಗಿ ಗಿಗ್ದಾರ್ಗಪ್ಪ ಬರ್ಬೇಕು.
ಮುಂದಿನ ಪಂದ್ಯಕ್ಕಾಗಿ ಎರಡನೇ ಸೆಮಿಫೈನಲ್ ಪಂದ್ಯ ನಿಡಗುಂದಿ ವರ್ಸಸ್ ಮಾರ್ಕಂಡೇಯ ನಗರ್ ಬೆಳಗಾವಿ. ಎರಡು ತಂಡಗಳು ಬೇಗನೆ ತಮ್ಮ ಸಿದ್ಧತೆಯನ್ನು ಮಾಡಿಕೊಂಡು ಬರಬೇಕು. ಇನ್ನೇನು ಕೆಲವೇ ಕ್ಷಣದಲ್ಲಿ ಪಂದ್ಯ ಮುಕ್ತಾಯಗೊಳ್ತಾ ಇದೆ. ಎರಡು ಬಲಿಷ್ಠ ತಂಡಗಳು ಮಾರ್ಕಂಡೇಯ ನಗರ್ ಮತ್ತು ನಿಡಗುಂದಿ, ಬೆಳಗಾವಿ ಜಿಲ್ಲೆಯ ಪ್ರತಿಷ್ಠಿತ ತಂಡಗಳು ಎರಡು. ಹೈ ವೋಲ್ಟೇಜ್ ಪಂದ್ಯ ಅಂತ ಹೇಳ್ಬೋದು ಮುಂದೆ ನಡೀತಕ್ಕಂಥ ಪಂದ್ಯ.
Full high voltage sir.
ಪ್ರೇಕ್ಷಕರು ಅನೇಕ ಗ್ರಾಮಗಳಿಂದ ಪಂದ್ಯವನ್ನು ವೀಕ್ಷಣೆ ಮಾಡಲಿಕ್ಕೆ ಬಂದಿದ್ದಾರೆ. ಕೆಮ್ಮನ್ಕೋಲದ ಗ್ರಾಮಸ್ಥರು ಕೂಡ ಗಣಪತಿ ತರೋದು ಲೇಟ್ ಆಗಲಿ ಕರೆ ಪಂದ್ಯವನ್ನು ನೋಡಿ ಹೋಗ್ತೀವಿ ಅಂತೇಳಿ ತಾವುಗಳು ಕೂಡ.